ಬೆಳಕಿಲ್ಲ ಅಂದ್ರೆ ಹೆಂಗ್ ಬರ್ತದೆ?
ಈಗ ಪೂಜಾ ಕಾರ್ಯಕ್ರಮ ನೆರವೇರ್ತಾ ಇದೆ. ಆತ್ಮೀಯ ಎಲ್ಲ ಸಮಯದಲ್ಲಿ ಗ್ರಾಮಸ್ಥರು ಆಗಮಿಸಿ ಈ ಒಂದು ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಳ್ಳಬೇಕಾಗಿ ವಿನಂತಿ. ಅಲ್ಲೆಲ್ಲ ಏನ್ ಮಾಡ್ತಾರೆ?
ಸ್ವಲ್ಪ ಹಿಂದಕ್ಕೆ ನಡ್ರಿ ಐಕ್ಲು.
ಅದೇ ರೀತಿಯಾದಂತಹ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ ವೇಣು ರಾಮಣ್ಣವರು ಆಗಮಿಸಿರುತ್ತಾರೆ. ಅವರಿಗೂ ನಮ್ಮ
ದೇವತಾಭ್ಯೋ ದರ್ಶಯಾಮಿ. ರಕ್ಷ ರಕ್ಷಾಂ ಧಾರಯಾಮಿ. ನಮಸ್ಕಾರ. ಓಂ ಶ್ರೀ ಲಕ್ಷ್ಮೀ ಕಮಲಾಲಯೇ ವಸುಮತಿ ರಾಮಾ ಜಗದ್ರಕ್ಷಿಣಿ ವೈಕುಂಠೇ ವಿಠಲೇಶ್ವರಿ ದೇವಾಖ್ಯಾನುಸಂಧಾಯನೆ ವಿಮಲೆ ಲಕ್ಷ್ಮೀ ಶ್ರೀ ಹರಿಪಾದೆ.
ಇಷ್ಟಫಲ ಸಿದ್ಧಿರಸ್ಸಾಯುಷ್ಯಮಸ್ಸಾರೋಗ್ಯಮಸ್ತು ಸನ್ಮಂಗಳಾನಿ ಭವಂತು.
ತಲಕಾಯಿ ಸ್ವಲ್ಪ ಸೈಡ್ ನಿಕ್ಕ ಹಂಗೆ ತಲೆ ಮೇಲ್ಕೆ ಕೆತ್ತಬಾರ್ದು ನಾನು.
ಹುಡುಗ ಬಂದಿದ್ದ.
ಮಲ್ಲೇಶ್ ಬಾಬುಗೆ, ನೆಚ್ಚಿನ ನಾಯಕ ಮಲ್ಲೇಶ್ ಬಾಬುಗೆ.
ಇಲ್ಲ, ಒಬ್ರು ಸನ್ಮಾನ ಮಾಡಿದ್ರೆ ಫೋಟೋ ಇಡ್ಸ್ಕೋಬೇಕು ಹಂಗೆ. ಫೋಟೋ ಅದೆಲ್ಲ ಚೆನ್ನಾಗಿ ಬರ್ಲಿ. ಕುಮಾರ್.
ಅಲ್ಲೇ ನಿಂತ್ಕೊಂಡು.
ಚುನಾವಣೆ ಕುಮಾರಣ್ಣ ಮತ್ತು ದೇವೇಗೌಡರು ಸಾಹೇಬ್ ಇಬ್ಬರು JDS ಪಕ್ಷದಿಂದ ನೀನು ಬಂಗಾರಪೇಟೆಗೆ ಸ್ಪರ್ಧಿಸಬೇಕು ಅಂದಾಗ ಮೊಟ್ಟ ಮೊದಲು ಊರು ನಾನು ಬಂದಿದ್ದು ತಮ್ಮೇನಹಳ್ಳಿ. ಈ ಊರಲ್ಲೇ ಫಸ್ಟ್ ನಾನು ಮೀಟಿಂಗ್ ಮಾಡಿದ್ದು. ಅದಕ್ಕೆ ಒಂದು ನೆನಪಾಗಿ ಏನು ಶ್ರೀನಿವಾಸ್ ಅವರು ಮತ್ತೆ ಚಂದ್ರು ಅವರು ಮತ್ತೆ ಊರಿನ ಗ್ರಾಮಸ್ಥರೆಲ್ಲರೂ ನಮ್ಮ ಊರಿಗೆ ಏನಾದ್ರು ಮಾಡಬೇಕು ಅಂದಾಗ ಏನ್ ಬೇಕು ಅಂದ್ರೆ ಫಸ್ಟ್ ಒಂದು ಹೈ ಮಾಸ್ಟ್ ಲೈಟ್ ಬೇಕು ಅಂದ್ರು. ಫಸ್ಟ್ ಏನು ನಮ್ಮ ಅನುದಾನ ಬಂತು, ಆವಾಗ ಮೊದಲನೇ ಕೆಲಸ ನಾನು ಮಾಡಿದ್ದು ತಮ್ಮೇನಹಳ್ಳಿಗೆ ಹೈ ಮಾಸ್ಟ್ ಲೈಟ್ ಅಂತ ಏನೊಂದು ಕೇಳ್ತಾ ಇದ್ದ ಅಲ್ಲ, ಸಂಸತ್ ಆದ್ಮೇಲೆ. ಯಾಕೆಂದ್ರೆ ನೀವೆಲ್ಲ ನನ್ನ ಆಶೀರ್ವಾದ ಮಾಡಿದ ಮೇಲೆ ನಾನು ಏನ್ ಮಾಡಬೇಕು ಅಂತ ಕೇಳಿದಾಗ ಫಸ್ಟು ಹೈಮಾಸ್ಟ್ ಲೈಟ್ ಬೇಕು ಅಂದ್ರು. ಇವತ್ತು ಬಹಳ ಖುಷಿ ಆಗ್ತಾ ಇದೆ. ಹೈಮಾಸ್ಟ್ ಲೈಟ್ ಹಾಕಿದ ತಕ್ಷಣ ಎಲ್ಲರೂ ಮುಖದಲ್ಲಿ ಒಂದು ಖುಷಿ ಬಂದದ್ದು. ಅದಕ್ಕೆ ನಿಮ್ಗೆಲ್ಲ ಚಿರಋಣಿ ಆಗಿರ್ತೀನಿ ನಾನು. ಯಾಕಂದ್ರೆ ಯಾವ ಎಲೆಕ್ಷನ್ ನಿಂತಿದ್ರು ಎಲ್ಲರಿಗೂ ನೀವು ನನ್ನ ಆಶೀರ್ವಾದ ಮಾಡಿದ್ದೀರಾ, ಒಂದು ನಿಮ್ಗೆ ಸೇವೆ ಮಾಡಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಾ. ನನ್ನ ಕಡೆಯಿಂದ ಇದೇನೋ ಒಂದು ಚಿಕ್ಕ ಕೆಲಸ ಮಾಡಿದ್ದೀರಾ, ಇದು ನೀವು ಒಳ್ಳೆ ರೀತಿಯಲ್ಲಿ ನನ್ನ ಆಶೀರ್ವಾದ ಮಾಡಿ ಸ್ವೀಕರಿಸ್ತೀರಾ ಅಂತ ನಾನು ನಂಬಿದ್ದೀನಿ. ಏನು ಇವಾಗ ಹೆಣ್ಣು ಮಕ್ಕಳು ಒಂದು ಆಫೀಸ್ ಅಂದ್ರೆ ಸಮುದಾಯ ಸಂಘದ ಮೀಟಿಂಗ್ ಎಲ್ಲ ಮಾಡಕ್ಕೆ ಸಮುದಾಯ ಭವನ ಬೇಕು ಅಂತ ಹೇಳಿದ್ರು. ಅದನ್ನು ಮುಂದಿನ ದಿನಗಳಲ್ಲಿ ನನ್ನ ಅನುದಾನದಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡಿಕೊಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಮ್ಮ ಆಶೀರ್ವಾದ ದಯವಿಟ್ಟು ಹಿಂಗೇ ಇರಲಿ ನನ್ನ ಮೇಲೆ, ಪಕ್ಷದ ಮೇಲೆ, JDS ಪಕ್ಷ ತೆನವತ್ತ ಮಹಿಳೆ ಮೇಲೆ ಅಂತ
ರೈತ ಮಹಿಳೆ
ಹೇಳಿಕೊಂಡು ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಲ್ಲೇ ನಿಂತ್ಕೊ.